ಸೊ ಹೀಗೆ ಹುಣಸೂರಿಂದ ಸ್ವಲ್ಪ ಮುಂದೆ ಬಂದರೆ ನಾವು ಪಿರಿಯಾಪಟ್ಟಣ ಹೋಗ್ಬೇಕಾದ್ರೆ ನೋಡಿ, ಈ ಥರದ ಹಣ್ಣಿನ ಅಂಗಡಿಗಳನ್ನು ಹಾಕೊಂಡಿರ್ತಾರೆ. ಈ ಹಣ್ಣು ಇತ್ತಿಂದ ಹೋಗ್ಬೇಕಾದ್ರೆ ನಾನು ತಿನ್ಕೊಂಡೋದೆ, ಬಹಳ ಬಹಳ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಇದರ ಒಂದು ಪ್ರಯೋಜನ ಏನಂತ ಗೊತ್ತಿಲ್ಲ. ಇಲ್ಲಿ ವಿರಾಜಪೇಟೆ ಮತ್ತು ಏನು ಕೊಡಗು ಹೋಗ್ಬೇಕಾದ್ರೆ ಈ ಒಂದು ರಸ್ತೆ ಹುಣಸೂರಿಗೆ ಹತ್ತತ್ರ ಒಂದು 3 ಕಿಲೋಮೀಟರ್ ಅಂತರ ಇದೆ ಅನ್ಕೋತೀನಿ. ಸೊ ಈ ಹಣ್ಣು ನೋಡ್ರಿ, ಏನು ಸಖತ್ತಾಗಿದೆ ಅಂದರೆ, ಈ ಒಂದು ಹಣ್ಣಿನ ಒಂದು ರುಚಿ ಬಹಳ ಅದ್ಭುತವಾಗಿದೆ. ಸೊ ಬಹುಶಃ ನನ್ನ ಪ್ರಕಾರ ಈ ಹಣ್ಣಿನ ಒಂದು ಪ್ರಯೋಜನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂದರೆ ಒಂದು ಹಣ್ಣು ಒಂದು ಸೇಬಿಗೆ ಸಮ ಇರ್ತದೆ ಅಂತ ಹೇಳೋಕೆ ಇಚ್ಛಿಸ್ತೀನಿ. ಸೊ ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದು 100 ರೂಪಾಯಿ ತಗೊಂಡಿದ್ದೆ, ಮತ್ತೆ ಒಂದು 100 ರೂಪಾಯಿ ತಗೊಳ್ತಾ ಇದ್ದೀನಿ. ಸೊ ಭಾಳ ಚೆನ್ನಾಗಿದೆ. ಬಹುಶಃ ಇದು ಹೆಲ್ತ್ಗೆ ತುಂಬ ಒಳ್ಳೇದು ಅಂದ್ಕೊಳ್ತೀನಿ. ಸೊ ಒಳಗಡೆ ವೈಟ್ಗಿದೆ ತುಂಬ. ಈ ಹಣ್ಣಿನ ಹೆಸರು ಗೊತ್ತಿಲ್ಲ, ಸೊ ಅವನ್ನೇ ಕೇಳ್ತೀನಿ ಹುಡುಗನ್ನ.
Hybrid, hybrid. First quality.
So ಇತ್ತಿಂದ ಹೋಗ್ಬೇಕಾದ್ರೆ ಒಂದು ಆರು ಪೀಸ್ ಕೊಟ್ಟಿದ್ದ. ಈಗ ಎಷ್ಟಿದೆ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ ಅನ್ಕೋತೀನಿ. ಒಂದು 100 ರುಪೀಸ್ ಕೊಟ್ಟು ತಗೊಳ್ತೀನಿ. ಸೊ ತಾವು ಸಹ ಏನು ಈ ಥರದ ಹಣ್ಣನ್ನು ವೀಕ್ಷಣೆ ಮಾಡಿದಲ್ಲಿ ತಾವು ಸಹ ಖರೀದಿ ಮಾಡಿ ತಿನ್ನಿ, ಚೆನ್ನಾಗಿದೆ. ಸೊ ಹೆಲ್ತ್ಗೆ ತುಂಬ ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದು ಹಣ್ಣು ತಿಂದು ಹಂಗೆ ಕಳೆದೋಗ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಸೊ ಹುಡುಗ ಬರಲಿ, ಹುಡುಗನ ಹತ್ರ ಒಂದು ಓಪನ್ ಮಾಡಿಸ್ತೀನಿ. ಸೊ ಅಣ್ಣವ್ರು ಬಂದರು, ಏನೋ 300 ರೂಪಾಯಿ ಕೊಡಿ ಕೆಜಿ ಅಂತ ಕೇಳಿದ್ರು. ನಮ್ಮ ಕಿಂಗ್ ಕಾಂಗ್ ಕೊಡ್ದೋಗ್ಬಿಟ್ಟ, ಆಗಲ್ಲ ಅಂತ ಅಂದ್ಬಿಟ್ಟ. ಸೊ ಅವರು ಒಂದು ಟೇಸ್ಟ್ ಮಾಡಿ ಹೊರ್ಟೋದ್ರು. ಓಕೆ, ಇರಲಿ, ನನಗೆ 300 ರೂಪಾಯಿನ ಬೇಡ, ಒಂದು 100 ರೂಪಾಯಿ ತಗೊಳ್ತಾ ಇದ್ದೀನಿ. ತಗಮ್ಮ, ಬೋನಿ ಮಾಡಿದ್ದೇನೆ. ಒಂದು ಹಣ್ಣು ಕೂಡ ಒಂದು ಓಪನ್ ಮಾಡು.
ಓಪನ್.
ಹಾಂ, ನೀನೇ ಮಾಡು.
ಯೂಟ್ಯೂಬ್.
ಯೂಟ್ಯೂಬ್, ಯೂಟ್ಯೂಬ್, ಯೂಟ್ಯೂಬಲ್ಲಿ ಬಂದ್ಬಿಡ್ತಿದೆಯಾ? ಎಸ್ ಎಸ್ ಎಸ್. ನೋಡಿ, ಈ ರೀತಿ ಇರುತ್ತೆ ಬಂಧುಗಳೇ. ನೋಡಿ, ಈ ರೀತಿ ವೈಟ್ ಇರ್ತದೆ. ಏನು ಟೇಸ್ಟ್ ಇದೆ ಗೊತ್ತಾ? ಭಾಳ ಖುಷಿ ಆಯಿತು. ಈ ಹಣ್ಣು ಬೆಳೆಯೋದು ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಗೊತ್ತಿರೋರು ದಯವಿಟ್ಟು ಕಮೆಂಟ್ ಹಾಕಿ. ನೋಡಿ, ನಮ್ಮ ಕಿಂಗ್ ಪಿನ್ <laughs> ಎಲ್ಲ. ಯಾವ ಯಾವ ರಾಜ್ಯವ ನಿಮ್ಮದು? ಯಾವ ರಾಜ್ಯ, ಯಾವ state? State, state.
State Wayanad, Wayanad.
Wayanad. Wow, super.
ವೆರಿ ನೈಸ್, ತುಂಬ ಚೆನ್ನಾಗಿದೆ. ಎಷ್ಟು ರುಚಿ ಇದೆ ಅಂದರೆ ಈ ಹಣ್ಣಿಗೂ ಭಾಳ ಅಸಾಧ್ಯ. ಈ ಹಣ್ಣಿಗೋಸ್ಕರನೇ ಬಂದೆ ಈಗ. ಸೊ ಇದು ತಗೊಂಡೋಗ್ಬೇಕು, ಎಲ್ಲೋ ಬಹುಶಃ ಇಲ್ವೇನೋ ಅಂದ್ಕೊಂಡು ಭಾಳ ಗಾಬರಿಯಿಂದ ಬಂದೆ, ಸದ್ಯ ಇತ್ತು. ತುಂಬ ಚೆನ್ನಾಗಿದೆ ಕಣ್ರಿ ಹಣ್ಣು. ಹಾಂ, ಇದು ಯಾವ ಸಮಯದಲ್ಲಿ ಬೆಳೀತಾರೆ? ಸೊ ಇದು ಎಲ್ಲಿ ಯಾವ ಮಣ್ಣಿಗೆ ಯೋಗ್ಯವಾಗಿದೆ, ಯಾವ ಕಡೆಯಲ್ಲೆಲ್ಲ ಈ ಒಂದು ಬೆಳೆಯನ್ನು ಬೆಳಿತೀರಾ, ದಯವಿಟ್ಟು ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಸೊ ನಿಮ್ಮೂರ ಕಡೆ ಬರೋಣ, ಒಂದು ಲಾಗ್ ಮಾಡ್ತೀನಿ. ಹಾಂ, ತುಂಬ ಚೆನ್ನಾಗಿದೆ. ನಮ್ಮ ಈ ಹುಡುಗನಿಗೆ ಹೇಳ್ದೆ, ಈ ಥರ ಒಂದು ವೀಡಿಯೋ ಮಾಡ್ತಿದ್ದೀನಿ ಕಣೋ, ಒಂದು ಓಪನ್ ಮಾಡ್ಕೊಡು ಅಂದೆ, ಓಪನ್ ಮಾಡಿಕೊಟ್ಟ. ತುಂಬ ಟೇಸ್ಟ್ ಇದೆ ಕಣ್ರಿ. ಅಪ್ಪ, ಖುಷಿ ಆಯಿತು. ಸೊ ತಾವು ಸಹ ಏನು ಈ ಭಾಗವಾಗಿ ಆಗಮಿಸಿದ್ರೆ ಏನು ಈ ಒಂದು ಹಣ್ಣನ್ನು ಖರೀದಿಸಿ ಈ ಹಣ್ಣಿನ ಒಂದು ರುಚಿಯನ್ನು ಸವಿಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು. ಏ, ಒಂದು ಆಯ್ ಮಾಡಲ್ಲ. <laughs>